ನೀ ಹಿಂಗ ನೋಡಬ್ಯಾಡ ನನ್ನ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಮೂಡಲ ಮನೆಯ ಮುತ್ತಿನ ನೀರಿನ, ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ. ಇಂತಹ ನೂರಾರು ಕವಿತೆಗಳ ರಚನಾಕಾರರು ವರಕವಿ da ra Bendre ಅವರು. ಎರಡನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಇಂದಿನ ತರಗತಿಯಲ್ಲಿ ನಾವು ಇವರು ರಚನೆ ಮಾಡಿರುವ ಬೆಳಗು ಜಾವ ಎನ್ನುವ ಪದ್ಯವನ್ನು ಅಭ್ಯಾಸ ಮಾಡೋಣ. ಈ ಪದ್ಯ 9th standard ಅವರಿಗೂ ಇದೆ ಮತ್ತು 2nd PUC ಅವರಿಗೂ ಕೂಡ ಇದೆ. ಹಾಗಿದ್ರೆ ಬನ್ನಿ, ಇಂದಿನ ತರಗತಿಯಲ್ಲಿ ನಾವು da ra Bendre ಅವರು ರಚನೆ ಮಾಡಿರುವ ಬೆಳಗು ಜಾವ ಎನ್ನುವ ಪದ್ಯವನ್ನು ಅಭ್ಯಾಸ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ದೀಪಾ ಹಿರೇಮಠ್, ಉಪನ್ಯಾಸಕಿ, ಗಂಗಾವತಿ. ಕವಿ ಕಾವ್ಯ ಪರಿಚಯ. Da ra Bendre ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಕಾಲ 1869ರಿಂದ 1981. Da ra Bendre ಕನ್ನಡ ನಾಡು ಕಂಡ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. ಸಾಧನಕೇರಿ ಬೇಂದ್ರೆಯವರ ವಾಸವಾಗಿದ್ದ ಊರು. ಸಾಧನಕೆರೆಯಲ್ಲಿನೇ ಕಾವ್ಯಕ್ಕೆ ಪ್ರೇರಣೆ ದೊರೆತಿದ್ದು. ಇವರು ಕಲ್ತಿದ್ದು ಮರಾಠಿ ಪರಿಸರದಲ್ಲಾದರೂ ಕೂಡ ಬರೆದದ್ದು ಕನ್ನಡದಲ್ಲಿ. ಇವರು ಧಾರವಾಡದಲ್ಲಿ ಒಂದು ಗೆಳೆಯರ ಗುಂಪನ್ನು ಕಟ್ಕೊಂಡು ಸಾಹಿತ್ಯದ ವಾತಾವರಣ ಬೆಳೆಯುವಂತೆ ಮಾಡಿದರು. ಇದು ಇವರಿಗೆ ಸಾಹಿತ್ಯದ ಮೇಲೆ ಇದ್ದ ಪ್ರೀತಿ, ಗೌರವವನ್ನು ಎತ್ತಿ ತೋರಿಸುತ್ತೆ. ಕೃಷ್ಣ ಕುಮಾರಿ, ಗರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಗಂಗಾವತರಣ, ನಾಕುತಂತಿ ಇನ್ನೂ ಹೆಚ್ಚಿನ 20ಕ್ಕೂ ಹೆಚ್ಚಿನ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಹುಚ್ಚಾಟ, ಹೊಸ ಸಂಸಾರ ಮತ್ತು ಇತರ ನಾಟಕಗಳು, ಹೀಗೆ ನಾಟಕ ಕೃತಿಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಸಾಹಿತ್ಯದ ವಿರಾಟ್ ಸ್ವರೂಪ ಇದು ಬೇಂದ್ರೆಯವರ ವಿದ್ವತ್ತನ್ನು, ಪ್ರತಿಭೆಯನ್ನು ಸಾರುವಂಥ ಒಂದು ವಿಮರ್ಶಾ ಗ್ರಂಥ. ಅಷ್ಟೇ ಅಲ್ಲದೆ ಇವರು ಅರವಿಂದರ ಅನೇಕ ಕೃತಿಗಳನ್ನು, ಠಾಗೋರ್, ಕಬೀರ್ ಮೊದಲಾದ ಕವಿಗಳ ಕವಿತೆಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ, ಭಾಷಾಂತರಿಸಿದ್ದಾರೆ. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಬೇಂದ್ರೆಯವರು ವಹಿಸಿಕೊಂಡಿದ್ದರು. ಇವರಿಗೆ 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ದೊರೆಯಿತು. ಹಾಗೆ 1973ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಕೂಡ ಲಭಿಸಿತು. ಬೇಂದ್ರೆಯವರು ಹೊಸಗನ್ನಡ ಸಾಹಿತ್ಯದಲ್ಲೇ, ಅದರಲ್ಲಿ ನವೋದಯ ಕಾಲದ ಪ್ರತಿಭೆ ಅಂತಲೇ ಹೇಳ್ಬೋದು. ಇವರು ಉತ್ತರ ಕರ್ನಾಟಕದ ಆಡುಭಾಷೆಯ ಶಬ್ದ ಸಂಪತ್ತು, ಗಾದೆ ಮಾತು, ಆ ಒಂದು ಲಯ, ಧ್ವನಿ, ಶಕ್ತಿ ಎಲ್ಲವನ್ನ ಪೂರ್ಣ ರೂಪದಲ್ಲಿ ಬಳಸಿಕೊಂಡು ಕಾವ್ಯಕ್ಕೆ ಹೊಸ ರೂಪವನ್ನೇ ಕೊಟ್ಟರು. ಜಾನಪದ ಶೈಲಿ ಮತ್ತು ಆ ಗತ್ತಿನ ಮೂಲಕ ನವೋದಯದ ಕಾವ್ಯವನ್ನು ಉನ್ನತ ಸ್ಥಿತಿಗೆ ಒಯ್ದವರು ಬೇಂದ್ರೆಯವರು. ಪ್ರಕೃತಿ, ನಿಸರ್ಗ ಮತ್ತು ಮನುಷ್ಯನ ಬದುಕಿನಲ್ಲಿ, ಸಂಸಾರದಲ್ಲಿ ನಡೆಯಬಹುದಾದಂತಹ ಘಟನೆಗಳನ್ನೆಲ್ಲ ಹೋಲಿಸಿ ಹೇಳಿದ್ದಾರೆ. ಬೇಂದ್ರೆಯವರ ಈ ಬೆಳಗು ಜಾವ ಇದೊಂದು ವಿಶಿಷ್ಟ ರಚನೆ. ನಿಸರ್ಗ, ಪ್ರಕೃತಿಯ ಸೊಬಗಿನಲ್ಲಿ, ಸೌಂದರ್ಯದಲ್ಲಿ ಸಂತೋಷ, ಆನಂದವನ್ನು ಪಡೆಯುತ್ತಲೇ ಪ್ರಕೃತಿಯ ಮಹತ್ವ, ಸೌಂದರ್ಯತೆಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಇದೇ ಇವರ ನಿಸರ್ಗ ಗೀತೆಗಳ ಒಂದು ವಿಶಿಷ್ಟತೆ, ಮಹತ್ವ. ಈ ಬೆಳಗು ಜಾವ ಪದ್ಯದಲ್ಲಿ ಬೆಳಗು ಅಂದರೆ ಇದು ಬೆಳಕುನೂ ಹೌದು. ಇದು ಬಾಹ್ಯವಾಗಿ, ಆಂತರಿಕವಾಗಿ ನೋಡಿದಾಗ ಬೆಳಗಿನ ಸೌಂದರ್ಯವನ್ನು ವರ್ಣಿಸುತ್ತಾ ಯೌವನ, ಮಾನವನ ಯೌವನ, ಮಾನವನ ಜೀವನದ ಇದು ಬೆಳಗು ಜಾವ. ಇದನ್ನು ನಾವು ನಿರಂತರವಾದ ಕ್ರಿಯೆ ಕಾರ್ಯಗಳ ಮೂಲಕ ಯೌವನವನ್ನು ದುಡಿಸಿ ದಣಿಸಿ ನಾವು ಸಫಲತೆಯನ್ನು ಕಂಡುಕೊಳ್ಬೇಕು. ಅದನ್ನು ಹಾಗೆ ವ್ಯರ್ಥ ಆಗೋದಕ್ಕೆ ಬಿಡಬಾರ್ದು ಎನ್ನುವ ಮಹತ್ತರ ವಿಚಾರವನ್ನು ಈ ಕಾವ್ಯದ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ ಬೇಂದ್ರೆಯವರು. ಈ ಬೆಳಗು ಜಾವ ಕವಿತೆ ಯಾವ ಪ್ರಕಾರಕ್ಕೆ ಸೇರಿದ್ದು ಅಂದರೆ ಇದು ಶೇಕ್ಸ್ಪಿಯರ್ನ ಮಾದರಿಯಲ್ಲಿದೆ. ಅಂದರೆ ಇಂಗ್ಲೀಷಿನ ಸಾನೆಟ್ ಪ್ರಕಾರಕ್ಕೆ ಸೇರಿದ್ದು. ಇಂಗ್ಲೀಷ್ನ ಸಾನೆಟ್ ಪ್ರಕಾರವನ್ನು ಕನ್ನಡದಲ್ಲಿ ಏನಂತ ಕರೆಯಲಾಗುತ್ತೆ? ಸುನೀತಾ ಅಂತ ಕರೆಯಲಾಗುತ್ತೆ. ಈ ಸುನೀತಗಳಲ್ಲಿ ಸಾನೆಟ್ ಅಥವಾ ಸುನೀತದಲ್ಲಿ ಏನು ಸುನೀತಾ ಅಂದರೆ ಏನು ಇದರ ಲಕ್ಷಣ ಅಂದರೆ ಇದು 14 ಸಾಲಿನಿಂದ ಕೂಡಿರುವಂತಹ ಪದ್ಯ. 3 ನುಡಿಗಳು ಇರುತ್ತವೆ. ಒಂದೊಂದು ನುಡಿಯಲ್ಲಿ ನಾಲ್ಕು ನಾಲ್ಕು ಚರಣಗಳು, ಅಂದರೆ 4 ಸಾಲಿನ ಒಂದು ನುಡಿ, ಒಟ್ಟು 3 ನುಡಿಗಳು ಇದ್ದು ಕೊನೆಯದಲ್ಲಿ 2 ಸಾಲುಗಳು ಇರುತ್ತೆ. ಇದು ಪ್ರಾಸಬದ್ಧವಾಗಿ ವಿಶಿಷ್ಟ ರೀತಿಯಲ್ಲಿ ರಚನೆಯಾದಂತಹ ಕವನ. ನೆಕ್ಸ್ಟ್ ಟಿಪ್ಪಣಿ, ಮಾರ. ಮಾರ ಅಂದರೆ ಬ್ರಹ್ಮನ ಮಗನ ಹೆಸರು. ಈತನನ್ನು ಮನ್ಮಥ, ಮದನ, ಕಾಮದೇವ ಅಂತಲೂ ಕೂಡ ಕರೀಲಾಗುತ್ತೆ. ಈತನ ಪತ್ನಿ ಹೆಸರು ರತಿ. ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲ ಎನ್ನುವಂತಹ ಹೂಬಾಣಗಳು, ಪಂಚಶರಗಳು, 5 ಬಿಲ್ಲುಗಳು. ಒಂದ್ಸರಿ ಮನ್ಮಥ ಶಿವ ತಪಸ್ಸಿಗೆ ಕುಳಿತಾಗ ಒಟ್ಟ ಎದ್ದೇಳೋದೇ ಇಲ್ಲ. ಹಾಗಾಗಿ ಶಿವನನ್ನು ಸಂಸಾರಕ್ಕೆ ಎಳಿಬೇಕು ಅಂದ್ಕೊಂಡು ಹೂಬಾಣವನ್ನು ಬಿಡ್ತಾನೆ. ಯಾರು? ಕಾಮದೇವ. ಇದರಿಂದ ಶಿವನಿಗೆ ಸಿಟ್ಟು ಬಂದು ಕೋಪದಿಂದ ಮೂರನೇ ಕಣ್ಣನ್ನು ತೆಗೆದು ಕಾಮದೇವನನ್ನು ಸುಟ್ಬಿಡ್ತಾನೆ.
ಅದನ್ನೇ ನಾವು ಕಾಮದಹನ ಅಂತ ಆಚರಣೆ ಮಾಡ್ತೀವಿ. ಆಗ ಮನ್ಮಥನಿಗೆ ಅನಂಗ ಎನ್ನುವಂತಹ ಹೆಸರು ಬಂದಿದೆ. ಅಂಗ ಇಲ್ಲ, ಸುಟ್ಟ ಮೇಲೆ ದೇಹ ಇರೋದಿಲ್ಲ, ಬೂದಿ ಆಗಿಬಿಟ್ಟಿರತ್ತಲ್ಲ, ಸೊ ಹಾಗಾಗಿ ಅನಂಗ ಎನ್ನುವಂಥ ಹೆಸರು ಮನ್ಮಥನಿಗೆ ಬಂತು. ಪದ್ಯ 7 ಬೆಳಗು ಜಾವ, ರಚನಾಕಾರರು da ra Bendre, ಪೀಠಿಕೆ. ಈ ಬೆಳಗು ಜಾವ ಇದು ಮನುಷ್ಯನಿಗೆ ಚೈತನ್ಯವನ್ನು ನೀಡುತ್ತೆ. ಬೆಳಗಿನ ಸಮಯ, ಬೆಳಗ್ಗೆ ಎದ್ದ ತಕ್ಷಣವೇ ಫುಲ್ ಆ್ಯಕ್ಟಿವ್ ಆಗಿರುತ್ತಲ್ಲ, ಚೈತನ್ಯವನ್ನು ನೀಡುವಂತಹ ಕಾಲ ಇದು. ಪ್ರಕೃತಿ ನಮಗೆ ನೀಡಿರುವಂತಹ ವರ. ಇಲ್ಲಿ ಜಗತ್ತಿನ ವಿಕಾಸನೂ ಕೂಡ ಬೆಳಗಿನ ಸಂದರ್ಭದಲ್ಲಿ, ಬೆಳಗು ಜಾವ ಅಂದರೆ ಸೂರ್ಯನ ಕಿರಣದ ಉದಯದಿಂದನೇ ಪ್ರಕೃತಿಯಲ್ಲಿ ಬದಲಾವಣೆ ಉಂಟಾಗುತ್ತೆ. ಆ ಬೆಳಗಿನ ಜಾವ ನೋಡೋದಕ್ಕೆ, ಅನುಭವಿಸೋದಕ್ಕೆ ಅದೊಂದು ಸುಂದರ ಅನುಭವ. ಆದರೆ ಈ ಆಧುನಿಕತೆ, ಯಂತ್ರ, ವಿಜ್ಞಾನ, ಬೆಳವಣಿಗೆ, ಈ ಹೊಸ ಬಗೆಯ ಕಲಿಕೆ ಕ್ರಮ ಇವೆಲ್ಲವೂ ಮನುಷ್ಯನನ್ನು ಈ ಸುಂದರ ಅನುಭವದಿಂದ ವಂಚಿತನನ್ನಾಗಿ ಮಾಡ್ತಾ ಇವೆ, ಪ್ರಕೃತಿಯಿಂದ ದೂರ ಇಡ್ತಾ ಇವೆ. ಆದರೆ ಪ್ರಕೃತಿಯ ಜೊತೆಗೆ ಇದ್ದು ಪ್ರಕೃತಿಯ ಅನುಭವವನ್ನು ಹೊಂತ ಬೆಳಗಿನ ಜಾವದ ಸೌಂದರ್ಯವನ್ನು ಪಡೆದುಕೊಳ್ತಾ ಯೌವನವನ್ನು ಸಾರ್ಥಕ ಮಾಡಿಕೊಳ್ಬೇಕು ಎನ್ನುವಂಥ ಸಂದೇಶವನ್ನು ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಇಂಗ್ಲೀಷ್ನ ಸಾನೆಟ್ನ ಒಂದು ಪ್ರಕಾರ. ಕನ್ನಡದಲ್ಲಿ ಇದನ್ನು ಸುನೀತಾ ಅಂತ ಕರೆಯಲಾಗುತ್ತೆ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿ ಝುಮ್ಮೆಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ. ನೋಡಿ ಕವಿ ಎಷ್ಟು ಚಂದ ಹೇಳ್ತಿದ್ದಾರೆ ನೋಡಿ. ಮಲಗಿರೋರನ್ನು ಎಬ್ಬಿಸ್ತಾ ಇದ್ದಾರೆ, ಲೇಜಿ ಇರೋರನ್ನು, ಮೈಗಳನ್ನ ಬಡಿದು ಎಬ್ಬಿಸ್ತಾ ಇದ್ದಾರೆ. ನೋಡಲ್ಲಿ ಮೂಡಲ ಕಣ್ಣು ತೆರೆದಿದೆ ಅಂದರೆ ಮೂಡಲ ದಿಕ್ಕಿನಲ್ಲಿ ಸೂರ್ಯನ ಉದಯ ಆಗಿದೆ. ಸೂರ್ಯ ಆಗಲೇ ಎದ್ಬಿಟ್ಟಿದ್ದಾನೆ, ತನ್ನ ಕೆಲಸಗಳನ್ನು ತಾನು ಮಾಡ್ತಾ ಇದ್ದಾನೆ. ನೀನು ಮನುಷ್ಯ, ನೀನಿನ್ನೂ ಮಲಗಿದೀಯಾ, ನೀನಿನ್ನೂ ನಿದ್ದೆ ಮಾಡ್ತಾ ಇದ್ದೀಯಾ, ಎದ್ದೇಳು ಮೊದಲು. ಹಾಗೆ ಪ್ರಕೃತಿ ಹೇಗೆ ತನ್ನ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಹಾಗೆ ನೀನು ಕೂಡ ಬೇಗ ಎದ್ದು ಯೌವನದಲ್ಲಿ, ಯೌವನ ಪದೇ ಪದೇ ಬರಲ್ಲ ಇದು, ಹೌದಾ? ಆ ಯೌವನ ಕಾಲವನ್ನು ವೇಸ್ಟ್ ಮಾಡ್ಕೊಳ್ದೇನೆ ಬೇಗ ಎದ್ದು ನೀನು ಕೆಲಸ ಕಾರ್ಯಗಳಲ್ಲಿ ತೊಡಗು. ನೋಡು, ನಕ್ಷತ್ರ ಎಲ್ಲ ಜಾರು ಹೋಗಿದ್ದವು. ನಕ್ಷತ್ರ ಜಾರೋದು ಯಾವಾಗ?
ರಾತ್ರಿ ಕಳೆದು ಹಗಲಾದಾಗ, ಹೌದಾ? ರಾತ್ರಿ ಸಮಯದಲ್ಲಿ ನಕ್ಷತ್ರಗಳು ಕಾಣ್ತಾವು. ಈಗೇನಾಗಿ ಹೋಗಿದ್ದವು? ಬೆಳಗಾಗಿ ಹೋಗಿದೆ. ನಕ್ಷತ್ರಗಳು ಜಾರಿ ಹೋಗ್ಬಿಟ್ಟಿದ್ದವು. ತಮವೆಲ್ಲ ಸೋರಿ, ತಮ ಅಂದರೆ ಕತ್ತಲು. ರಾತ್ರಿ ಹರಿದು ಬೆಳಕಾಗೈತಿ ಆಗಲೇ. ತಮ ಕತ್ತಲು ಎಲ್ಲ ಸೋರಿ ಹೋಗೈತಿ. ಸೂರ್ಯ ಉದಯಿಸಿದ್ದಾನೆ. ಮಿಗಿಲಹುದು ಬಾನ ಬಣ್ಣ. ಮಿಗಿಲು ಅಂದರೆ ಮುಗಿಲು, ಆಕಾಶ ಬಾನಿನ ಬಣ್ಣ ಯಾವುದು? ತನ್ನ ನೀಲಿ ಬಣ್ಣವನ್ನು ಗೋಚರಿಸ್ತಾ ಇದೆ. ಆಕಾಶದಲ್ಲಿ ನೀಲಿ ಬಣ್ಣ ಕಾಣ್ತಾ ಇದೆ. ರಾತ್ರಿ ಕಾಣೋದಿಲ್ಲ, ಯಾಕೆ? ಅಲ್ಲಿ ಬೆಳಕು ಇರೋದಿಲ್ಲ. ಹಾಗಾಗಿ ಕತ್ತಲು ಕೂಡ ಕಳೆದು ಹೋಗಿದೆ, ನಕ್ಷತ್ರಗಳು ಕೂಡ ಜಾರು ಹೋಗಿದವು. ಆಕಾಶದಲ್ಲಿ ನೀಲಿ ಬಣ್ಣನೂ ಕೂಡ ಕಾಣ್ತಾ ಇದೆ. ನೀನು ಮಾತ್ರ ಇನ್ನೂ ಮಲಗಿದೀಯ, ಎದ್ದೇಳು. ಜೇನ್ನೊಣದ ಹೆದೆಗೆ, ಜೇನ್ನೊಣ ಅಂತಂದರೆ ಏನಿಲ್ಲಿ? ಜೇನು ಹುಳುಗಳು, ದುಂಬಿಗಳು. ದುಂಬಿಗಳ ಕೆಲಸ ಏನು? ದುಂಬಿಗಳು ಹೂವಿನ ಮೇಲೆ ಕೂತು ಮಕರಂದವನ್ನು ಹೀರಿ ಜೇನನ್ನು ತಯಾರಿಸುವಂಥದ್ದು. ಹೂಬಾಣ ಹೂಡಿ ಝುಮ್ ಎಂದು ಬಿಟ್ಟ ಮಾರ. ಮಾರ ಅಂದರೆ ಮನ್ಮಥ. ಮನ್ಮಥ ಕಾಮದೇವ ತನ್ನ ಕೆಲಸ ತಾನು ಮಾಡಿದ್ದಾನೆ. ಹೂವಿನ ಬಾಣದಿಂದ ಏನೋ ಜೇನಿನ ನೊಣಗಳಿಗೆ ಬಾಣವನ್ನು ಬಿಟ್ಟಿದ್ದಾನೆ. ಬಿಟ್ಟಾಗ ಏನವು ಎಲ್ಲ ತನ್ನ ಕೆಲಸಗಳನ್ನು ಮಾಡೋದಕ್ಕೆ ಹೋಗಿದ್ದವು. ಸಣ್ಣ ಸಣ್ಣ ಹುಳುಗಳು ಕೂಡ ತನ್ನ ಕೆಲಸದಲ್ಲಿ ತೊಡಗಿದ್ದವು, ನಿರತ ಆಗಿದ್ದವು. ನೀನು ಮಾತ್ರ ಇನ್ನೂ ಮಲಗಿದ್ದೀಯ, ಎದ್ದೇಳು. ಗುಡಿ ಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ. ಬೆಳಕು ಬೇಟೆಗಾರ ಅಂದರೆ ಸೂರ್ಯ. ಸೂರ್ಯನ ಉದಯ ಆಗಿದೆ. ಗುಡಿ ಗೋಪುರದ ಮೇಲೆ ಎಲ್ಲದರ ಮೇಲೂ ಕೂಡ ತನ್ನ ಛಾಪನ್ನು ಮೂಡಿಸ್ತಾ ಇದ್ದಾನೆ, ಬಲೆಯನ್ನು ಬೀಸ್ತಾ ಇದ್ದಾನೆ. ಬಲೆಯನ್ನು ಬೀಸೋದು ಅಂತಂದರೆ ಏನಿಲ್ಲಿ? ಸೂರ್ಯನ ಕಿರಣಗಳು ಆಗಲೇ ಗುಡಿ ಗೋಪುರಗಳ ಮೇಲೆ ಬೀಳ್ತಾ ಇದ್ದವು. ಗುಡಿಯ ಗೋಪುರಗಳನ್ನು ಲೋಹದಿಂದ ತಯಾರಿಸಲಾಗುತ್ತೆ. ಆ ಲೋಹದ ಮೇಲೆ ಸೂರ್ಯನ ಕಿರಣ ಬಿದ್ದಾಗ ಅವು ಇನ್ನಷ್ಟು ಪ್ರಕಾಶಮಾನವಾಗ್ತವು, ಹೊಳಿತಾ ಇದ್ದವು. ಸೂರ್ಯನ ಕಿರಣಗಳಿಂದ ಗುಡಿ ಗೋಪುರಗಳು ಕೂಡ ಹೊಳಿತಾ ಇದ್ದವು. ಬೆಳಕು ಬೇಟೆಗಾರ ತನ್ನ ಬಲೆಯನ್ನಾಗಲೇ ಬೀಸಿ ಆಯಿತು, ನೀನು ಇನ್ನೂ ಮಲಗಿದ್ದೀಯಾ, ಬೇಗ ಎದ್ದೇಳು ಅಂತ ಕವಿ ಮಲಗಿರುವಂತಹ ಮೈಗಳರಿಗೆ, ಯೌವನದಲ್ಲಿ ಇರ್ತಕ್ಕಂತಹ ಯುವಕರಿಗೆ ಉತ್ಸಾಹ ಭರಿತದ ಮಾತುಗಳನ್ನು ಹೇಳ್ತಿದ್ದಾರೆ. ನಿಶೆ ಇಳಿದ ಉಷೆಯ ಎಳೆನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣಿದಿರು ಬಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ. ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು. ನಿಶೆ ಇಳಿದ, ನಿಶೆ ಅಂದರೆ ಕತ್ತಲು, ಉಷೆ ಅಂದರೆ ಬೆಳಕು. ನಿಶೆ ಕತ್ತಲು ಇಳಿದು ಹೋಗಿದೆ, ಕತ್ತಲು ಕಳೆದಿದೆ, ಸರಿದಿದೆ, ರಾತ್ರಿ ಆಗಿ ಹೋಗಿದೆ, ಈಗಾಗಲೇ ಬೆಳಗಾಗಿದೆ. ಉಷೆ ಮೂಡಲ ದಿಕ್ಕಿನಲ್ಲಿ ಸೂರ್ಯ ಉದಯಿಸಿದ್ದಾನೆ, ತನ್ನ ಎಳೆಯ ನಗೆಯನ್ನು ಬೀರಿದ್ದಾನೆ.
ಆ ಸೂರ್ಯೋದಯಕ್ಕೆ, ಆ ಸೂರ್ಯನ ಕಿರಣಗಳು ಜಗತ್ತನ್ನು ಏನು ಪ್ರಕಾಶಿಸ್ತಾ ಇದ್ದಾವಲ್ಲ, ಆ ನಗೆಗೆ, ಆ ಕಿರಣಕ್ಕೆ, ಆ ಪ್ರಕಾಶಕ್ಕೆ ಇಡೀ ಜಗತ್ತೇ ಸೋತಿದೆ. ಸೂರ್ಯೋದಯದ ಒಂದು ಸೊಬಗನ್ನು ನೋಡೋದಕ್ಕೆ, ಆ ಸೌಂದರ್ಯ ಸವಿಯನ್ನು ಸವಿಯೋದಕ್ಕೆ ಜಗತ್ತೇ ಎದ್ದು ಕುಳಿತಿದೆ. ಸೂರ್ಯೋದಯ ಸೂರ್ಯಾಸ್ತದ ಸೊಬಗನ್ನು ನೋಡೋದಕ್ಕೋಸ್ಕರವಾಗಿಯೇ ಬೆಳಗಿನ ಜಾವದಲ್ಲಿ ದೂರ ದೂರ ಪ್ರದೇಶಗಳಿಗೆ ಹೋಗ್ತಾರೆ. ಸೂರ್ಯಕಾಂತಿ ಅರಳಿ ಸೂರ್ಯನ ಕಡೆ ಮುಖ ಮಾಡೋದು ಆ ಸೂರ್ಯನ ಕಿರಣಗಳು ಬಿದ್ದ ಮೇಲೇ. ತಾವರೆ ಅರಳೋದು ಕೂಡ ಸೂರ್ಯನ ಕಿರಣಗಳಿಂದನೇ. ಜಗತ್ತಿನ ಕ್ರಿಯೆ ನಡೆಯೋದು, ಕೆಲಸ ಕಾರ್ಯಗಳಿಗೆ ಚೈತನ್ಯ ಉತ್ಸಾಹ ಬರೋದು ಸೂರ್ಯನಿಂದ ಬೆಳಗಿನ ವೇಳೆಯಲ್ಲಿ. ಹೀಗೆ ಮಲಗಿರುವಂತಹ ಮಕ್ಕಳಿಗೆ, ಆಲಸ್ಯದಿಂದ ಮಲಗಿರುವಂತಹ ಮಕ್ಕಳಿಗೆ ಒಂದು ಕನಸು ಬೀಳ್ತಾ ಇದೆ. ಕಣ್ಣೆದುರು ಬಂದು ಕಟ್ಟಿತ್ತು ಕನಸು, ಕೂಗೊಂದು ಬಂತು ಕಿವಿಗೆ. ಒಂದು ಕನಸು ಬೀಳ್ತಾ ಇದೆ, ಆ ಕಿವಿಗೆ ಒಂದು ಕೂಗು, ಒಂದು ಧ್ವನಿ ಕೇಳ್ತಾ ಇದೆ. ಏನಂತ? ಮಕ್ಕಳಿರ ಕೇಳಿ, ಮಕ್ಕಳೇ ಕೇಳಿ, ಯೌವನದಲ್ಲಿ ಇರ್ತಕ್ಕಂತಹ ಮಕ್ಕಳೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಅಂತಹ ಮಕ್ಕಳೇ ಎಲ್ಲ ನೀವು ಕೇಳಿ. ರಸ ಕುಡಿಯಲೇಳಿ, ಹುಸಿ ನಿದ್ದೆಗಿದ್ದೆ ಸಾಕು. ಈ ಸುಮ್ಮನೆ ಮಲಗೋದು, ಆಲಸ್ಯದಿಂದ ಮಲಗ್ತಾ ಇದ್ದೀರಲ್ಲ, ಬೆಳಗಿನ ಜಾವದಲ್ಲೂ ಕೂಡ, ಬೆಳಗಾದ್ರೂ ಕೂಡ ಇನ್ನೂ ಮಲ್ಕೊಂಡಿದ್ದೀರಲ್ಲ, ಈ ಸುಳ್ಳು ನಿದ್ದೆ, ಲೇಸಿನೆಸ್ ಇದೆಲ್ಲದೂ ಸಾಕು. ಇದನ್ನೆಲ್ಲದನ್ನು ಬಿಟ್ಬಿಡಿ, ಎದ್ದೇಳಿ, ಎದ್ದು ರಸ ಕುಡಿಯಲೇಳಿ. ರಸ ಕುಡಿಯಲೇಳಿ ಅಂತಂದರೆ ಪಾನೀಯಗಳನ್ನು ಕುಡೀರಿ. ಇದು ಬಾಹ್ಯವಾಗಿ. ಇನ್ನು ಆಂತರಿಕವಾಗಿ ನೋಡಿದಾಗ ಪ್ರಕೃತಿಯ ಸೌಂದರ್ಯವನ್ನು ಸವಿರಿ ಅಂತ. ನೀವು ಮಲ್ಕೊಂಡ್ರೆ ಆ ಸೂರ್ಯೋದಯದ, ಆ ಬೆಳಗಿನ ಜಾವದ ಸೊಬಗನ್ನು ನೀವು ಸವಿಯೋದಕ್ಕೆ ಆಗಲ್ಲ. ಪ್ರಕೃತಿಯ ಸೌಂದರ್ಯವನ್ನು ನೀವು ನೋಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಬೇಗ ಎದ್ದು ಪ್ರಕೃತಿಯ ಸೌಂದರ್ಯವನ್ನು ಸವಿರಿ. ಪ್ರಕೃತಿಯಿಂದ ನೀವು ಕಲಿಯಬೇಕಾದದ್ದು ಸಾಕಷ್ಟು ಇದೆ. ಆ ಪ್ರಕೃತಿಯ ಪಾಠವನ್ನು ನೀವು ಕಲೀರಿ. ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು. ಈ ತುಂಬಿ ಬಾಳು ಅಂದರೆ ಯೌವನಾವಸ್ಥೆ. ಯೌವನಾವಸ್ಥೆಯಲ್ಲಿ ಮನಸ್ಸು ಮತ್ತು ದೇಹ ಎರಡು ವಿಕಸನಗೊಂಡಿರುತ್ತೆ. ಅದು ಒಂದು ಸರಿಯಾದ ಸಮಯ. ಈ ತುಂಬಿ ಬಾಳು ತುಂಬಿರುವ ತನಕ ಅಂದರೆ ಯೌವನಾವಸ್ಥೆಯಲ್ಲಿ ನೀವು ಕಲಿಯುವಂಥದ್ದು ಬಹಳ ಇದೆ. ಸುಮ್ಮನೆ ಕೂತ್ಕೊಂಡ್ರೆ ಅಲ್ಲ, ಮಲಗಿದ್ರೆ ಅಲ್ಲ, ನೀವು ಕಾರ್ಯನಿರತರಾಗಬೇಕು. ಆ ಯೌವನಾವಸ್ಥೆಯಲ್ಲಿ ಎಷ್ಟೊಂದು ಶಕ್ತಿ ಇರುತ್ತೆ, ಎನರ್ಜಿ ಇರುತ್ತೆ, ಛಲ, ಹುಮ್ಮಸ್ಸು, ಉತ್ಸಾಹ ಇರುತ್ತೆ ಅಂದರೆ ಏನನ್ನಾದರೂ ಕೂಡ ನೀವು ಸಾಧಿಸ್ಬೋದು. ಅಂತಹ ಶಕ್ತಿ ಯೌವನ ನಿಮ್ಮಲ್ಲಿ ಇರುತ್ತೆ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ತುಂಬಿ ಕುಡಿಯಬೇಕು ಅಂದರೆ ಯೌವನಾವಸ್ಥೆಯಲ್ಲಿ ನೀವು ಎಲ್ಲದನ್ನು ಕಲಿಬೇಕು, ಕಾರ್ಯತತ್ಪರರಾಗಿರಬೇಕು. ಪ್ರಕೃತಿ, ಸೂರ್ಯೋದಯ, ಬೆಳಗು ಜಾವ ಇದೆಲ್ಲವನ್ನು ನೋಡಿ ನಾವು ಕಲಿಬೇಕು, ಜ್ಞಾನವನ್ನು ಹೊಂದಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗಬೇಕು.
ಯಾವಾಗೋ ಕೋಳಿ ಕೂಗಿಹುದು ಏಳಿ, ತಡವೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ. ಜೀವನದ ನದಿಗೆ ಸೆಳವಿಹುದು ಮರಣ, ಬಂದೀತು ಕ್ಷಣವು ಉರುಳಿ, ಹೋದವರು ತಿರುಗಿ ಬಂದಾರೆ ಅವರು ಬರಲಿಕ್ಕೂ ಇಲ್ಲ ಮರಳಿ. ಕವಿ ಮುಂದುವರೆದು ಹೇಳ್ತಾ ಇದ್ದಾರೆ, ಯಾವಾಗೋ ಕೋಳಿ ಕೂಗಿಹುದು, ಕೋಳಿನೂ ಕೂಡ ಬೆಳಗಿನ ಜಾವದಲ್ಲಿನೇ ಎದ್ದು ತನ್ನ ಕಾರ್ಯಗಳನ್ನು ಮುಗಿಸಿದೆ. ನೋಡಿ, ಕೋಳಿ ಆಗಿರ್ಬೋದು ಇಲ್ಲ ಪಕ್ಷಿಗಳಾಗಿರ್ಬೋದು, ನಸುಕಿನ ಜಾವದಲ್ಲಿನೇ, ಇನ್ನು ಬೆಳಗಿನ ಸಮಯ ಸೂರ್ಯೋದಯ ಆಗಿರೋದಿಲ್ಲ, ಆಗಲೇ ಎದ್ದು ಚಿಲಿಪಿಲಿ ಗುಟ್ತಾ ಇರ್ತಾವೆ. ಬೆಳಗ್ಗೆ ಎದ್ದ ತಕ್ಷಣವೇ ಪಕ್ಷಿಗಳ ಕಲರವವನ್ನು ಕೇಳ್ತೀವಿ. ಅದಕ್ಕೆ ಪ್ರಾಣಿ ಪಕ್ಷಿಗಳು ಕೂಡ ಎದ್ಬಿಟ್ಟಿದ್ದವು. ಮನುಷ್ಯ ನೀನಷ್ಟೇ ಇನ್ನೂ ಮಲಗಿದೀಯಾ, ನಿದ್ದೆ ಮಾಡ್ತಾ ಇದ್ದೀಯಾ, ತಡವೇಕೆ, ಯಾಕೆ ತಡ ಮಾಡ್ತಾ ಇದ್ದೀಯಾ, ಲೇಟ್ ಮಾಡಬೇಡ, ಯಾಕೆ ಸಮಯ ಹೋಯಿತು ಅಂದರೆ ಮತ್ತೆ ಹಿಂದೆ ಬರೋದಕ್ಕೆ ಸಾಧ್ಯ ಇಲ್ಲ, ಕಳೆದು ಹೋಗಿರ್ತಕ್ಕಂಥ ಸಮಯವನ್ನು ಮತ್ತೆ ತರೋದಕ್ಕೆ ಸಾಧ್ಯ ಇಲ್ಲ. ಸಮಯ ಅಷ್ಟೇ ಅಲ್ಲ, ನಿನ್ನ ವಯಸ್ಸು ಹೋಗುತ್ತೆ, ನಿನ್ನ ಯೌವನನೂ ಕೂಡ ಹೋಗುತ್ತೆ. ಅದಕ್ಕೆ ತಡ ಮಾಡ್ದೇ ಎದ್ದು ಪಾನವನ್ನು, ಪಾನೀಯವನ್ನು ಕುಡಿ, ಎದ್ದೇಳು. ಆ ಸೌಂದರ್ಯವನ್ನು, ಪ್ರಕೃತಿಯ ಸೌಂದರ್ಯವನ್ನು ಸವಿ ನೀನು. ಪ್ರಕೃತಿಯಿಂದ ಕಲಿಯಬೇಕಾದದ್ದು ಸಾಕಷ್ಟು ಇದೆ. ಎದ್ದೇಳು, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ. ಮೊದಲು ಎದ್ದೇಳಿ, ಮೊದಲು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿ. ಆಫೀಸ್ಗೆ ಹೋಗೋರು, ಅಂಗಡಿ ಕದ ತೆಗೆಯೋರು, ಬೇರೆ ಬೇರೆ ಬಿಸ್ನೆಸ್ ಮಾಡೋರು, ವ್ಯಾಪಾರ ಮಾಡೋರು, ಏನೆಲ್ಲ ನಿಮ್ಮ ಕೆಲಸ ಕಾರ್ಯಗಳಿದ್ದಾವೋ ಬೇಗ ಬೇಗ ಮಾಡ್ಕೊಳ್ಳಿ. ಅಂಗಡಿ ಕದವನ್ನು ಬೇಗ ತೆಗೀರಿ. ಮೊದಲು ಆಗ ಈಗ ನಾಳೆ ಇನ್ನೊಂದು ಸ್ವಲ್ಪ ಬಿಟ್ಟು ಮಾಡಿದ್ರಾಯ್ತು ಅಂದ್ಕೊಂಡು ಮುಂದೂಡೋದು ಬೇಡ. ಯಾಕೆ? ಜೀವನದ ನದಿಗೆ ಸೆಳವಿಹುದು, ಮರಣ ಬಂದೀತು ಕ್ಷಣವೂ ಉರುಳಿ. ಜೀವನ ಎನ್ನುವಂಥದ್ದು ನದಿ ಇದ್ದ ಹಾಗೆ. ನದಿಯ ನೀರು ಯಾವಾಗ ಹೆಚ್ಚಾಗುತ್ತೋ, ಯಾವಾಗ ಕಡಿಮೆ ಆಗುತ್ತೋ, ಯಾವಾಗ ರಭಸದಿಂದ ಹರಿದು ಬರುತ್ತೋ, ಎಲ್ಲಿ ಸೆಳವಿರುತ್ತೋ ಸುಳಿ ಇರುತ್ತೋ ಯಾರಿಗೂ ಗೊತ್ತಿಲ್ಲ. ಹಾಗೆ ಮನುಷ್ಯನ ಜೀವನದಲ್ಲಿನೂ ಕೂಡ ಅಷ್ಟೇ ಏರಿಳಿತಗಳು ಇದ್ದೇ ಇರುತ್ತಾ. ಸಮಸ್ಯೆಗಳು ಯಾವಾಗ ಬರ್ತಾವೋ, ಕಷ್ಟಗಳು ಯಾವಾಗ ಬರ್ತಾವೋ, ಸಂತೋಷ ಯಾವಾಗಿರುತ್ತೋ. ಅದಕ್ಕೆ ನೀನು ನಾಳೆ ಮಾಡಿದ್ರಾಯಿತು, ನಾಡಿದ್ದು ಮಾಡಿದ್ರಾಯಿತು, ಆಮೇಲೆ ನೋಡೋಣ ಅಂತ ಮುಂದೂಡ್ತಾ ಹೋದರೆ ಜೀವನ ಅನ್ನೋದು ನಮ್ಮ ಕೈಲಿಲ್ಲ. ನೀರಿನ ಮೇಲಿನ ಗುಳ್ಳೆ ಇದ್ದ ಹಾಗೆ. ಆ ಸೆಳವು ಯಾವಾಗ ಬರುತ್ತೋ ಗೊತ್ತಿಲ್ಲ, ಆ ಸೆಳವಿನಲ್ಲಿ ಸಿಕ್ಕೊಂಡು ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ನಮಗೆ ಮರಣ ಯಾವಾಗ ಬರುತ್ತೋ ಗೊತ್ತಿಲ್ಲ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಆದರೆ ಸಾಯೋದಕ್ಕಿಂತ ಮುಂಚಿತವಾಗಿ ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಬೇಕು. ಸಮಯವನ್ನು ವ್ಯರ್ಥ ಮಾಡಬಾರ್ದು. ಸಮಯನೂ ಇದೆ ನಿನ್ನಲ್ಲಿ, ವಯಸ್ಸು ಕೂಡ ಇದೆ, ಶಕ್ತಿ ಇದೆ, ಎಲ್ಲ ಇದು ಪರ್ಫೆಕ್ಟ್ ಏಜ್. ಇದು ಯೌವನಾವಸ್ಥೆ ಎನ್ನುವಂಥದ್ದು ಒಂದು ಪರಿಪೂರ್ಣವಾದಂತಹ ವಯಸ್ಸು. ಈ ಸಮಯದಲ್ಲಿ ನೀನು ಏನೆಲ್ಲ ಸಾಧಿಸ್ಬೋದು, ಸಾಧಿಸೋದ್ರ ಬದಲಾಗಿ ಸುಮ್ಮನೆ ಕೂತಿದ್ದೀಯಲ್ಲ ನೀನು, ಮೊದಲು ಎದ್ದೇಳು ಅಂತ ಕವಿ ಉದಾಹರಣೆ ಕೊಟ್ಟು ಹೇಳ್ತಿದ್ದಾರೆ. ಮರಣ ಬಂದೀತು ಕ್ಷಣವು ಉರುಳಿ. ಯಾವ ಕ್ಷಣದಲ್ಲಿ ಮರಣ ಬರುತ್ತೋ ಗೊತ್ತಿಲ್ಲ, ಯಾವಾಗ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೋ ಗೊತ್ತಿಲ್ಲ. ಅದಕ್ಕೆ ಮುಂದೂಡಬೇಡ ನಿನ್ನ ಕೆಲಸ ಕಾರ್ಯಗಳನ್ನು, ಇಂದಿನ ಕೆಲಸನ ಇವತ್ತೇ ಮಾಡು,
ಇವತ್ತಿನ ಕೆಲಸನ ಈಗಲೇ ಮಾಡು. ಹೋದವರು ತಿರುಗಿ ಬಂದಾರೆ. ಒಂದ್ಸರಿ ಮರಣ ಹೊಂದಿದರೆ, ಹೋದವರು ಅಂತಂದ್ರೇನು? ಮರಣ ಹೊಂದಿದವರು. ಅವರು ಮತ್ತೆ ಹಿಂದಿರುಗಿ ಬರೋದಕ್ಕೆ ಸಾಧ್ಯನಾ? ತಮ್ಮ ಕೆಲಸ ಕಂಪ್ಲೀಟ್ ಆಗಿಲ್ಲ, ಅರ್ಧಕ್ಕೆ ಐತೆ ಅಂದ್ಕೊಂಡು ಅವರು ವಾಪಸ್ ಬಂದು ಸತ್ತ ಮೇಲೇನೂ ಕೂಡ ವಾಪಸ್ ಬಂದು ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡೋದಕ್ಕೆ ಸಾಧ್ಯ ಇದೆನಾ? ಒಂದು ಸಾರಿ ಮರಣ ಹೊಂದಿದರೆ ಮುಗಿದೋಯ್ತು, ಅವರು ಮತ್ತೆ ಬರೋದಕ್ಕೆ ಸಾಧ್ಯ ಇಲ್ಲ. ಹೋದವರು ತಿರುಗಿ ಬಂದಾರೆ, ಹೋದವರು ಮರಣ ಹೊಂದಿದವರು ಮತ್ತೆ ಬರಲು ಸಾಧ್ಯನೇ ಇಲ್ಲ. ಅವರು ಬರಲಿಕ್ಕೂ ಇಲ್ಲ ಮರಳಿ, ಅವರು ವಾಪಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇರುವಾಗಲೇ ನಿನ್ನ ಕಾರ್ಯಗಳನ್ನು ನೀನು ಪೂರ್ತಿ ಮಾಡ್ಕೋ. ಬಾನ್ ಹೊಗರಲುಂಟು ಮರ ಚಿಗುರಲುಂಟು ಬರಲುಂಟೆ ಸುಗ್ಗಿ ಮತ್ತೆ, ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಆಕಾಶ ಹೊಗರಲುಂಟು, ಹೊಗರು ಅಂತಂದರೆ ಬೆಳಕು, ಪ್ರಕಾಶಿತ. ಆಕಾಶ ಪ್ರಕಾಶಮಾನವಾಗಿ ಕಾಣುತ್ತೆ ಯಾವಾಗ? ಬೆಳಗಿನ ಸಮಯದಲ್ಲಿ. ರಾತ್ರಿ ಆದ ತಕ್ಷಣ ಏನಾಗುತ್ತೆ? ಸೂರ್ಯ ಅಸ್ತ ಆಗಿರೋದ್ರಿಂದ, ಬೆಳಕು ಇಲ್ಲದೆ ಇರೋದ್ರಿಂದ ಕತ್ತಲಾಗಿ ಕಾಣಿಸುತ್ತೆ. ಆಕಾಶ ನೀಲಿ ಬಣ್ಣದಲ್ಲಿ ಗೋಚರಿಸೋದಿಲ್ಲ. ಮತ್ತು ಮರುದಿನ ಬೆಳಗ್ಗೆ ಆದ ತಕ್ಷಣವೇ ಏನಾಗುತ್ತೆ? ಆಕಾಶದ ಬಣ್ಣ ಗೋಚರಿಸುತ್ತೆ. ಮರಗಳು ಚಳಿಗಾಲದಲ್ಲಿ ತನ್ನ ಎಲೆಗಳನ್ನೆಲ್ಲ ಉದುರಿಸ್ಕೊಳ್ತಾವೆ, ಒಣಗಿರ್ತಕ್ಕಂಥ ಎಲೆಗಳು ಎಲ್ಲ ಉದುರ್ತವೆ. ಮತ್ತು ಚೈತ್ರ ಮಾಸದಲ್ಲಿ ಏನಾಗುತ್ತೆ? ಹೊಸ ಚಿಗುರು ಪ್ರಾರಂಭ ಆಗುತ್ತೆ. ಹಾಗೆ ನಿನಗೆ ಯೌವನ ಒಂದ್ಸರಿ ಹೋದ್ಮೇಲೆ ಮತ್ತೆ ಬರುತ್ತಾ? ನಿನ್ನ ಜೀವನದಲ್ಲಿ ಯೌವನ ಎನ್ನುವಂತಹ ಸುಗ್ಗಿ ಏನು ಹಗಲು ರಾತ್ರಿ ಹೆಂಗೆ ಉರುಳ್ತಾ ಇದೆ ಅಲ್ಲ, ರಾತ್ರಿ ಹಗಲು, ಮತ್ತು ಆಕಾಶ ನೀಲಿಯಾಗಿ ಕಾಣೋದು, ಕಪ್ಪಾಗಿ ಕಾಣೋದು, ಮತ್ತು ಮರ ಚಿಗುರೋದು, ಮತ್ತು ಎಲೆಗಳನ್ನು ಉದುರಿಸೋದು, ಮತ್ತು ಚಿಗುರೋದು, ಹೀಗೆ ನಿನಗೆ ಯೌವನ, ಮಧ್ಯ ವಯಸ್ಸು, ಮುಪ್ಪು, ಮುಪ್ಪಾದ ತಕ್ಷಣವೇ ಮತ್ತೆ ನಿನಗೆ ಬಾಲ್ಯ, ಯೌವನ, ಹೀಗೆ ಚಕ್ರ ತಿರುಗ್ತಾ ಇರುತ್ತಾ? ಇಲ್ಲ.
ಆಕಾಶ ಹೊಳಪಿನ ಹಾಗೆ, ಮರ ಚಿಗುರಿದ ಹಾಗೆ ನಿನಗೆ ಹೋದಂಥ ವಯಸ್ಸು, ಯೌವನದ ಸುಗ್ಗಿ ಮತ್ತೆ ಬರಕ ಸಾಧ್ಯನಾ? ಮುಳುಗಿರಲಿ ಮುಪ್ಪು ಚಿಂತನದಿ. ಈ ವಯಸ್ಸು ನಿಂದು ಯೌವನದ ವಯಸ್ಸು ಏನೈತಲ್ಲ, ಚಿಂತೆ ಯೋಚನೆ ಮಾಡ್ಕಂತ ಕುಂದ್ರದಲ್ಲ, ಹೌದಾ? ಚಿಂತೆ ಯೋಚನೆಗಳು ಯಾವಾಗ? ಮುಪ್ಪಿನ ಅವಸ್ಥೆಯಲ್ಲಿ. ನೆಕ್ಸ್ಟು ನೀನು ಮುದುಕ ಮುದುಕಿ ಆಗ್ತೀಯಲ್ಲ, ಅವಾಗ ಯೋಚನೆ ಮಾಡ್ಕಂತ ಕುಂದ್ರಬೋದು. ಯಾಕೆ? ಅವಾಗೇನು ಶಕ್ತಿ ಇರೋದಿಲ್ಲ, ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ, ಕೂತ್ಕೊಂಡು ಯೋಚನೆ ಮಾಡೋದು, ಚಿಂತೆ ಮಾಡೋದು ಅಷ್ಟೇ ಇರುತ್ತೆ. ಆ ವಯಸ್ಸಾದ ಕಾಲಕ್ಕೆ ನೀನು ಯೋಚನೆ ಚಿಂತೆಯನ್ನು ಮಾಡ್ತಾ ಕೂತ್ಕೋ. ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಹರೆ ಅಂದರೆ ಯೌವನಾವಸ್ಥೆ. ಈ ಯೌವನಾವಸ್ಥೆಯಲ್ಲಿ ನೀನು ವಯಸ್ಸಾದವ್ರ ಥರ ಚಿಂತೆ ಮಾಡ್ತಾ ಕೂತ್ಕೊಳ್ಳೋದು ಅಲ್ಲ. ಈ ಹರೆಯ ವಯಸ್ಸಿನಲ್ಲಿ ನೀನು ಚಿಂತೆ ಮಾಡೋದನ್ನು ಬಿಟ್ಟು ನಿನ್ನ ಯೌವನದ ಉಪಯೋಗವನ್ನು ಪಡೆದುಕೋ. ಶಕ್ತಿ ಸಾಮರ್ಥ್ಯ ಏನಿದೆಯಲ್ಲ ಅದರ ಉಪಯೋಗವನ್ನು ಪಡೆದುಕೋ. ಸುಮ್ಮನೆ ಕೂತ್ಕೋಬೇಡ, ಏನಾದರೂ ಸಾಧನೆ ಮಾಡು, ಕೆಲಸ ಕಾರ್ಯಗಳನ್ನು ಮಾಡು. ವಯಸ್ಸಾದ ಮೇಲೆ ಸುಮ್ಮನೆ ಕೂತ್ಕೊಳ್ಳೋದು ಇದ್ದೇ ಇರುತ್ತೆ. ಈ ವಯಸ್ಸಿನ ಈ ಸುಗ್ಗಿಯ ಕಾಲ ಏನಿದೆ ಅಲ್ಲ, ಯೌವನದ ಕಾಲ ಏನಿದೆಯಲ್ಲ, ಅದರ ಉಪಯೋಗವನ್ನು ನೀನು ಪಡೆದುಕೋ. ನೋಡು, ಪ್ರಕೃತಿಯನ್ನು ನೋಡು, ಪ್ರಾಣಿ ಪಕ್ಷಿಗಳನ್ನು ನೋಡು, ಸೂರ್ಯ ನಕ್ಷತ್ರಗಳನ್ನು ನೋಡು. ಅವುಗಳು ಸಣ್ಣ ಸಣ್ಣ ಜೇನು ಹುಳಗಳು ಕೂಡ ತನ್ನ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದವು. ಅವ್ರಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಹೌದಾ? ಆದರೆ ನೀನು ನಿನಗೆ ಯಾವಾಗಲೂ ಪುಷ್ ಮಾಡ್ತಾನೇ ಇರಬೇಕು, ಪ್ರಚೋದಿಸ್ತಾನೇ ಇರಬೇಕು, ಉತ್ಸಾಹವನ್ನು ಕೊಡ್ತಾನೇ ಇರಬೇಕು. ಆದರೂ ಕೂಡ ನೀನು ಮಲಗಿನೇ ಇರ್ತೀಯ. ಯಾವಾಗ ಎದ್ದೇಳ್ತೀಯ ನೀನು? ಎದ್ದೇಳು. ನಿನಗೆ ಯಾವಾಗ ತಿಳುವಳಿಕೆ ಬರುತ್ತೆ, ನೀನು ಯಾವಾಗ ಎದ್ದೇಳ್ತೀಯ, ಆಗ ನೀನು ಜೀವನದಲ್ಲಿ ಮುಂದೆ ಹೋಗ್ತೀಯ, ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ. ಮಲಗಿದವರು ಮುಂದೆ ಹೋಗೋಕ್ಕೆ ಸಾಧ್ಯ ಇಲ್ಲ, ಎದ್ದವರು ಮಾತ್ರ ಮುಂದೆ ಹೋಗೋದಕ್ಕೆ ಸಾಧ್ಯ. ಹಾಗಾಗಿ ನೀನು ಎದ್ದೇಳು, ನಿನ್ನ ಯೌವನದ ಸದುಪಯೋಗವನ್ನು ಪಡೆದುಕೋ, ವಯಸ್ಸಿನ ಉಪಯೋಗವನ್ನು ಪಡೆದುಕೋ, ಸಾಧನೆಯನ್ನು ಮಾಡು ಅಂತ ಕವಿ da ra Bendre ಅವರು ನಿಸರ್ಗಕ್ಕೆ ಹೋಲಿಕೆ ಮಾಡಿ, ಬೆಳಗಿನ ಜಾವಕ್ಕೆ ಹೋಲಿಕೆ ಮಾಡಿ ಯೌವನವನ್ನು ಹೇಳ್ತಾ ಇದ್ದಾರೆ. ಯೌವನಾವಸ್ಥೆಯಲ್ಲಿ ಇರುವಂಥ, ಹರೆಯಲ್ಲಿ ಇರುವಂತಹ ಮಕ್ಕಳಿಗೆ ಉತ್ಸಾಹ, ಸ್ಫೂರ್ತಿಯನ್ನು ತುಂಬ್ತಾ ಇದ್ದಾರೆ. ಹಾಗಾದರೆ ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ, ಸಮಯದ ಸದುಪಯೋಗವನ್ನು ಪಡೆದುಕೊಳ್ಳಿ. ಒಂದ್ಸಾರಿ ಸಮಯ ಹೋಯಿತು ಅಂದರೆ ಮತ್ತೆ ಹಿಂದಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನೀವು ಪಶ್ಚಾತ್ತಾಪಟ್ಟರೆ, ನಾ ತಪ್ಪು ಮಾಡಿದೆ, ನಾನು ಈ ರೀತಿಯಾಗಿ ಮಾಡಬಾರ್ದಿತ್ತು, ಸಮಯವನ್ನು ವೇಸ್ಟ್ ಮಾಡಬಾರ್ದಾಗಿತ್ತು ಅಂದ್ಕೊಂಡು ಯೋಚನೆ ಮಾಡಿದರೂ ಕೂಡ ಮತ್ತೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಮಯದ ಸದುಪಯೋಗವನ್ನು ಪಡೆದುಕೊಳ್ಳಿ.